ಅವ್ವ ಊಟ ಮಾಡಿ ನಡಿ. ಬೇಡ ಕಣವ, ಬೇಡ. ಏ ಊಟನೂ ಬೇಡ, ಏನು ಬೇಡ. ಅಲ್ಲ ಕಣ್ಮಗ, ನೆನ್ನೆ ಎಲ್ಲೋ ಹೋಗಿದವಳು ಬಂದ್ಲು, ಬಂದ್ಬಿಟ್ಟು ಎಲ್ಲೋ ಸುಮಾರಾಗಿ ಮಾತಾಡ್ಸಿದ್ಲು, ಏನೋ ಆ ಮಟ್ಕು ಮಾತಾಡ್ಸ್ನುವಿಲ್ಲ. ಮಾತಾಡ್ಸ್ತವಳು ಯಾವ ಥರ ಬರ್ನೋದ್ಲು ನೋಡು. ಬರ್ನೋಗಿ ರೂಮಿಗೆ ಸೇರ್ಕೊಬಿಟ್ಲಲ್ಲ, ಹಿಂಗೆ ಬುದ್ಧಿ ಕಲಿಯೋದು. ಆ ರಾತ್ರಿ ಊಟನೂ ಅವಳು ಮುಂದೆ ತಗೊಂಡೋಗಿ ಕೊಡ್ಬೇಕಾ? ಏನು ಸೀಮ್ಗಿಲ್ ಬಸ್ರಿ ಆಗಿದ್ದಾಳ ಅವಳು? ಹಾಂ, ಇಷ್ಟ್ರ ಮಟ್ಟಕ್ಕೆ ನೀನು ಸಾದ್ರ ಕೊಟ್ಕೊಂಡ್ರೆ ಆಮೇಲೆ ನೋಡ್ಕೊ, ತಲೆ ಕತ್ ಕುತ್ಕೊಂಡು ಹುಚ್ಚ ಆಮೇಲೆ. ಅವ ಯಾಕೋ ಹೊಟ್ಟೆ ನೋವು ಹೊಟ್ಟೆ ನೋವು ಅಂತಿದ್ಲು ಕಣಪ್ಪ ಪಾಪ, ಸುಮ್ಮ ಸುಮ್ಮನೆ ಮನೆ ಕಳಕ್ಕೆ ಹೋಗಿದ್ದಾಳ, ಹೊಟ್ಟೆ ನೋವು ಅಂತಿದ್ಲು, ಅದಕ್ಕೆ ಹೋಗಿ ಮನೆಗಿದ್ದಕ್ಕ ಸುಮ್ಕಿರು. ಡಾಕ್ಟ್ರು ರೆಸ್ಟ್ ತಗೊಳ್ಳಿ ಒಂದೆರಡು ದಿವಸ ಅಂತ ಅಂದ್ರಂತೆ ಕತೆ. ಏನಿಲ್ಲ, ದಡ್ಡ ದಡ್ಡ ಹೆಂಗೆ ಆಡ್ತೀಯಲ್ಲ, ಅವರು ರೆಸ್ಟ್ ತಗೊಳಕ್ಕೆ ಕೇಳಿರಕ್ಕಿಲ್ಲ ಏನು, ನಾನು ಇರ್ಬಾರ್ದು ಮಕ್ಳು ಅವಳು ಇರ್ತಾ ಇಲ್ಲ ಸರಿಯಾ? ಯಾವ ರೆಸ್ಟ್ ತಗೊಳ್ಳಿ ಅಂತಲೂ ಹೇಳಿಲ್ಲ. ಬಸ್ರಿಲಿ ಮೊದ್ಲು ಗಾದೆ ಶಾಸ್ತ್ರವೇ ಅದೇ, ಬಸ್ರಿಲಿ ಗೇದುಣ್ಣು ಬಾಣ್ತಿಲಿ ಕುಂತುಣ್ಣು ಅಂತ. ಹಂಗೆ ಯಾರು ಡಾಕ್ಟ್ರು ಹಂಗೆ ಅನ್ನಕ್ಕಿಲ್ಲ. ಎಂಥ ಡಾಕ್ಟ್ರುವೇ ಅಚ್ಚುಕಟ್ಟಾಗಿ ವ್ಯಾಯಾಮ ಮಾಡಿ ಚೆನ್ನಾಗಿ ಓಡಾಡ್ಕೊಂಡಿರಿ ಅಂತಾನೆ ಅನ್ನೋದು. ಮನೆ ಕಳಿ ಮೂರು ಮುದ್ರಕೊಂಡು ಅಂತ ಹೇಳಕ್ಕಿಲ್ಲ ಸರಿಯಾ? ನಿನ್ನ ಬಾಕರ್ ಮಾಡ್ತಿರೋದು ಅಂತಾನೆ ಬರ ನಿನ್ಗೇನು ಬಂದಿದ್ದದು? ನೀನ್ಯಾಕೆ ಅವಳು ಮಾರ್ಕೊಂಡು ತಗೊಂಡೋಗಿ ರೂಮ್ ಕೊಡ್ಬೇಕಾ? ರೂಮಿಗೆ ತಗೊಂಡೋಗಿ ಕೊಡ್ಬೇಕಲೇ? ಏನು ನಿಮ್ಮ ಅತ್ತೆ ಅವಳು, ನೀನು ಆರ್ಗಿತೀಯ? ಇಷ್ಟು ಮಟ್ಟಿಗೆ ಸತ್ರ ಕೊಟ್ರೆ ಮೇಲೆ ಸರಿಯಾಗಿ ಮಾಡ್ತಾಳೆ ನೋಡು, ಗೊತ್ತಾಯ್ತದೆ ಹೆಂಗೆ ಮಾಡ್ತಾಳೆ ಏನು ಅಂತವ. ವಾರ್ಗಿತೀಯ ಎಲ್ಲಿ ಇಡ್ಬೇಕು ಅಲ್ಲಿ ಇಡಬೇಕು, ಇಲ್ಲ ಅಂದರೆ ತಲೆ ಮೇಲೆ ಕತ್ತಾಳೆ ಸರಿಯಾ? ಅವ ನಿನ್ಗೆ ಕೊಟ್ಟವ್ರಿ, ನಿನ್ಗೆ ಯಾಕವ ಹೊಟ್ಟೆವ್ರಿ? ನಾವಿಬ್ರು ಅಕ್ಕ ತಂಗಿಯರಿಗಿಂತ ಹೆಚ್ಚಾಗಿವಿ, ಯಾವತ್ತು ಹಂಗೆ ಇವತ್ತು ಹಂಗೆ, ನಿಮ್ಮಂಗಲ್ಲ. ಮಾಡಿಸ್ಕೊಳಗಂಟು ಮಾಡಿಸ್ಕೊಬಿಟ್ಟು ಮಾಡಿಸ್ಕೊಂಡ್ಮೇಲೆ ನಿಮ್ಮ ಕೆಲಸ ಮುಗೀತು ಅಂದ್ಬಿಟ್ಟು ದೂರಕ್ಕೆ ತಳ್ಳಕ್ಕೆ ನಾನೇನು ನೀನಲ್ಲ. ಪರವಾಗಿಲ್ವಲ್ಲ, ಸುಮಾರಾಗೆ ಮಾತಾಡ್ತಾ ಇದೀಯೇ ಅಲ್ಲ, ಯಾರಿಗೆ ಭಾಳ ಉದ್ದ ಆಯ್ತದೆ ಹುಷಾರು. ಈ ಥರ ಮಾತಾ ಇನ್ನೊಂದ್ಸತಿ ಮಾತಾಡಬೇಡ ನೀನು. ನಾನು ನಿನ್ನೊಳಗೆ ಕೇಳ್ತಾ ಇರೋದು, ಅವ್ರಿಗೆ ಮಾಡೇನು ಬರ್ತಿತ್ತು ಅವ್ರ ಅವ್ವನಿಗೆ ನಾನು ಜಾನ್ಕಕ್ಕ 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 ಅಂತ ಎದ್ದು ಬಿದ್ದು ಅವ್ರ ಮನೆ ತಕ್ಕೋಗಿ ಅಷ್ಟೆಲ್ಲ ಮಾಡಿದ್ಕೆ ಕೊನಗ್ ನೋಡ್ದ ಯಾವ ಥರ ದೂರದ್ಲು ಅಂತ. ಸಾರ್ಗೋದೆ ಸಾರು ಕೊಡ್ನಿಲ್ಲ ಅಂತವ ದೂರ್ಬಿಟ್ಟು ಮಾತು ಬಿಟ್ಟವಳೆ, ಬರೀ ಸಾರು ನಿಸೈಕೆ ನಿಮ್ಮತ್ಕೆ ಕೊಡ್ಬೇಡ ಅಂತ ಅಂದಿದ್ದ ನಾನು, ಕೊಡ್ಬೇಡ ಅಂದಿದ್ನ. ಏನು ಸತಬತ್ ಕಾಲನು ಕೊಟ್ಟಾರ, ಏನು ಮಾಡಲಿ? ಒಂದೇನು ಒಂದು ಮಟನ್ ಮಾಡಿ ಚಿಕನ್ ಮಾಡಿ ಒಂದು ಮೊಟ್ಟೆನೂ ಹೆಂಗೆ ಇರ್ತಿತ್ತಿಲ್ಲ ನಾವು. ಒಂದು ಮೊಟ್ಟೆ ಊದ್ರುವೆ ಹಿಂದ್ಗಡೆ ಚಂಬಿಡ್ಕ ಚಂಬಿಡ್ಕ ಬರೋಳು, ಬಂದವಳು ಕೊಟ್ಟು ಕಳ್ಸ್ಬಿಡ್ಬೇಕಾಯ್ತು. ಮಾಡಿ ಮಾಡಿದ್ದ ಆಗ ಸರಿಯಾಗವು ನೋಡು. ಗಟಪ್ಪನ ಸುಮ್ಮನೆ ಆಗ್ಬಿಟ್ಲಲ್ಲ, ಮಾತನ್ನೇ ಬಿಟ್ಬಿಟ್ಲು. ದುಡ್ಡು ಅದಕ್ಕೂ ಏನು ಸಂಬಂಧ? ಒಂದು ವರ್ಷದಿಂದ ನಾನು ಒಂದು ಮಾತು ಕೇಳ್ತಿಲ್ಲ, ಒಂದು ಮಾತ ಬಾಯಿ ಬಿಟ್ಟು ಕೇಳ್ತಿಲ್ಲ. ಇವತ್ತು ಯಾವ ಥರವ ನನ್ ಕೊಟ್ಟು ಮುನ್ಸ್ಕಟ್ಕೊಂಡಿದ್ದಾಳು. ಎಷ್ಟೆಲ್ಲ ಸಹಾಯ ಮಾಡಿನಿ ಗೊತ್ತಾ? ಅವಳು ಮಾಡಾಳೆ ಇಲ್ಲ ಅನ್ನಕ್ಕಿಲ್ಲ ನಾನು, ಮಾಡಾಳೆ ಅಂಥದ್ರಲ್ಲಿ ನಾನೇನು ಮಾಡಿತಿಲ್ವಾ? ಸುಮ್ಮನೆ ಕುತ್ಕವ ಬಾಯಿ ಮುಚ್ಕೊಂಡು. ನೀನು ಹೊಸಿ ಸಹಾಯ ಮಾಡಿಲಕತ್ ನೀನು. ಅವ ತಿಂದೊಟ್ಟೆ ಮುಂದೆ ಮಾಡಿಕೊಂಡು ಇಲ್ದವ್ದು ಮಾತಾಡೋದು ದೇವ್ರು ಒಳ್ಳೇದು ಕೊಡಕ್ಕಿಲ್ಲ. ಎಷ್ಟು ಸಹಾಯ ಮಾಡಿದವ ಗಂಡ, ನಮ್ಮ ಮನೆ ಗಂಡ ಯಾರು ಬರ್ತಿದ್ರು ಮನೆ ಚೆನ್ನಾಗಿರ ಮನೆ ಚೆನ್ನಾಗಿರ ಅಂತ ಯಾವ ಗಂಡವ ಬರ್ತಿತ್ತು? ಮದುವೆ ಗಂಟ ಹೋಗ್ಬಿಟ್ಟುವೆ, ಮದುವೆ ಕಿತ್ತೋಯ್ತು. ಆ ಅಂಥದ್ರಲ್ಲಿ ಪಾಪ ಅಕ್ಕ ಅಷ್ಟೊಂದು ಹೊಟ್ಟೆ ಉರ್ಕೊಂಡು ಕರ್ಕೊಬಂದು ಗಂಡು ತೋರಿಸ್ತು. ಕುತ್ಕೊಳಕ್ ಒಂದು ಚೇರ್ ಇತ್ತಿತ್ತಿಲ್ಲ, ಗಂಡವ್ರು ಬಂದು ಸಹ ಚೇರ್ ಕೊಡ್ತು ಕುತ್ಕೊಳ್ಳಿ ಅಂದ್ಬಿಟ್ಟು ತಗೊಂಡೋಗು ಅಂದ್ಬಿಟ್ಟು ಅಕ್ಕ ಯಾರನ್ನ ಕೊಟ್ಟು ಕಳ್ಸಿ ಸೀರೆ ತಾವಿಂದನುವೆ ಓಡಾಡ್ಕೊಂಡು ಸ್ವಂತ ಮಗಳಿಗಿಂತ ಹೆಚ್ಚಾಗಿ ನನ್ನ ಮದುವೆ ಮಾಡೋರೆ. ಅವ್ರ ಕಾಸು ಕರಿಮಣಿ ಯಾಕೆ ತರ್ಸಿಕ್ಕಿಲ್ಲ, ಓಡಾಡ್ಕೊಂಡು ಅವ್ರು ಮಾಡೋದು ತಾನೆ. ಅದಕ್ಕಾರ ನೀ ಎತ್ಬೇಕಲ್ವ? ಯಾಕ ಹಿಂಗೆ ಮಾತಾಡಿಯ ನೀನು? ಯಾಕೆ ಮಾತಾಡ್ಕ ಮಾತಾಡಿಯ ನೀನು? ತಿರ್ಗಾ ಸೊಸೆ ಪರ ವಹಿಸ್ಕೊಬತ್ತೀಯಲ್ಲ, ಸೊಸೆ ನಿನ್ನ ಸೊಸೆ ಎಲ್ಲೋಗಿದ್ದೆ ಇಷ್ಟು ವರ್ಷ? ಎಲ್ಲೋಗಿದ್ಲು ಹೇಳು? ನಿನ್ ಗಂಡ ಎಲ್ಲೋಗಿದೆ? ಕೊಡ್ಗು ಕೊಂಗ ಮನೆ ಅನ್ಕೊಂಡು ಅಲ್ಲಿ ಸುತ್ಕೊಂಡು ನಿಂತಿದ್ದೆ. ನಿನ್ ಕಷ್ಟ ಸುತ್ತಲ್ಲ ಭಾಗ್ಯದಾರ ಯಾರು ಹೇಳು? ಅವ ಅಕ್ಕ ಒಂದು ಹೊತ್ತಿನಲ್ಲಿ ಕರೆದ್ರು ಏನಕ್ಕ ಅನ್ಕೊಂಡು ಓಡ್ ಬತ್ತಿತ್ತಲ್ಲ, ಅದನ್ನ ಉಳಿಸ್ಕೊಳ್ಳೋದು ಎಷ್ಟಿರೋದು ನಿನಗೆ?
ಹೋಗು, ನಿನ್ನಗೆ ಕಲಿಬೇಕು ಕತ್ತೆ, ನಿನ್ನಗೆ ನಿನ್ನಗೆ ಕಲಿ ಅಂತ ನನ್ಗೆ ಹೇಳ್ಕೊಡ್ತಿದ್ಯಾ? ಜನಮನ ಹೋಗ್ದಂಗೆ ಇರುವಂತವ ಅವೆಲ್ಲ ಆಯ್ಕಿಲ್ಲ ಕಣವ, ಅವೆಲ್ಲ ಆಯ್ಕಿಲ್ಲ ನನಗಂತುವೆ. ಜನಮನ ಹೋಗ್ದನೆ ಬಾಳಕ್ ಆಯ್ಕಿಲ್ಲ ನನಗೆ. ಓ ಆ ಪಾಪ ಅಷ್ಟೊಂದು ಸಹಾಯ ಮಾಡ್ದವ್ರ ಅದು ಹೆಂಗವ ಮರ್ತ್ಕೊಂಡೆ ನೀನು? ಅಯ್ಯೋ ನಾವು ಮಾಡಿವಿ ಕೂತ್ಕಲೆ, ಅವರು ಬಾಯ್ ಬಿಟ್ಟೆ ಅವ್ರು ಕಾಣಂಗ್ ಮಾಡೋರು, ನಾವು ಕಾಣ್ದಂಗ್ ಮಾಡಿವಿ, ಸುಮ್ಮ ಕೂತ್ಕೋ ಹಂಗ ಅನ್ಕೊಂಡು ಈಗ ಬಂದಿದ್ದಾರೆ, ನಾವು ಕೊಟ್ಬಿಡು ಸರಿ ಮಗ. ಈಗ ನಾನು ಹೇಳೋದು ಸಾರು ಮಾಡಿಲ್ಲ ಅಂತಾನೆ, ಅದೊಂದು ಸಾರು ವಿಷಯ ಅದೇ ದೊಡ್ಡ ದೊಡ್ಡ ವಿಷಯ ಅನ್ಕೊಂಡು ದೊಡ್ಡ ವಿಷಯ ಅನ್ಕೊಂಡು ಅದು ಏನು ಮಾತಾಡ್ಕೊಂಡ್ರು ಗಂಡು ಬರ್ತವೆ. ಏಕ್ ತುಂಬ ಬಂದು ನಮ್ಗೆ ಐವತ್ತು ಸಾವಿರ ದುಡ್ಡು ಇಸ್ಕೊಟ್ಟಿದೆ ಅಂತ ಅದೇ ಹೆಂಗಾರ ಕಣವ, ಕೇಳಿ ಆ ಕೊಟ್ಟಿರೋ ದುಡ್ಡು ಕೇಳಿ ಬೇಡ ಅಂತ ಅನ್ನಕ್ಕಿಲ್ಲ. ಏಕ್ ತುಂಬ ನಿಮ್ಮ ಅಪ್ಪನ ಕತ್ಲು ಪಟ್ಟಿ ಹಿಡ್ಕೊ ಹೊಡ್ದನಂತಲ್ಲ, ಒಡೆಯಕ್ಕೆ ಎಷ್ಟು ತಾಕ್ಸತ್ತಿದ್ದದ ಅವ್ನಿಗೆ ಪಾಪ ತಕ್ಕಿಲ್ಲ ನನಗೆ. ದುಡ್ಡ ಬಿಸಾಕ್ಬಿಟ್ಟು ಮಕ್ಕದ ಮೇಕೆ ಆಮೇಲೆ ಕೇಳ್ತೀನಿ ಅವ್ನಿಗೆ, ಯಾಕಯ್ಯ ನಾನು ನನ್ನ ಗಂಡನ ಕತ್ಲು ಪಟ್ಟಿ ಹಿಡ್ಕೊಂಡು ಹೊಡೆದೆ ನೀನು, ಎಷ್ಟು ದಕ್ಸತ್ತಿತ್ತು ನಿನಗೆ, ಯಾಕೆ ನೀನು ಹೊಡೆದೆ ನೀನು ಅಂತ ಕೇಳ್ತೀನಿ. ಕೇಳ್ದಾನೆ ಬಿಡೋ ಮಗಳಲ್ಲ ನಾನು, ಕೇಳೇ ಕೇಳ್ತೀನಿ. ಕತ್ಲು ಪಟ್ಟಿ ಹಿಡ್ಕೊಂಡು ಮಾತಾಡ್ತೀನಿ, ಲೋಪ ನನ್ನ ಮಗನೇ ಈ ಕೆಲಸ ಮಾಡ್ಬೇಕು ಅಂತ ಎಷ್ಟು ದಿವಸ ಕಾಯ್ಕೊಂಡು ಕೂತಿಲ್ಲ, ಯಾಕ್ಲ ಕತ್ಲು ಪಟ್ಟಿ ಹಿಡ್ಕೊಂಡೆ ನನ್ನ ಗಂಡನ ಅಂತ ಕೇಳ್ತೀನಿ. ಸುಮ್ಮನೆ ಬಿಟ್ಟಲ್ಲ ನಾನು, ಯಾರು ಹೇಳಿದ್ರು ಕೇಳಕ್ಕಿಲ್ಲ. ನಿಂತ್ಕೋಗು ನಿಂತ್ಕೋಗು, ಬೀದಿಲಿ ನಿಂತ್ಕೊಂಡು ಕುಣಿಯಕ್ಕೆ ನಿನ್ಗೆ ಸರಿಯಾಗದೆ ಕತ್ತಿ, ನಿನಗೆ ಸರಿಯಾಗದೆ. ನಿನ್ಗೆ ಇಷ್ಟ ಆದ್ರೆ ಅವ್ರು ಕೊಟ್ಟಿರೋರು ಸುಮ್ಮನೆ ಅದಾರವ. ಆರು ತಿಂಗಳಾಗದಲ್ಲ ಮದುವೆಯಾಗಿ, ಆರು ತಿಂಗಳಿಂದ ಒಂದು ಬಡ್ಡಿಲಿ ಒಂದು ಭರವಸೆ ಯಾರು ತವ ಇಸ್ಕೊಟ್ಟಿರೋರು ಅವ್ರು ಸುಮ್ಮನೆ ಬಿಟ್ಟಾರ. ನಿಮ್ದೊಳೆ ಬಣ್ಣೆ ಯಾಕನವ, ಇಸ್ಕೋಬೇಕಾರ ಒಂಥರ ಕೊಡ್ಬೇಕಾರ ಒಂಥರ, ಹಿಂಗ ಬುದ್ಧಿ ಕಲಿದಿಂಗೆ. ಓ ಬಿಟ್ಬಿಡ್ಬೇಕಾ? ಯಾವ ಥರ ಮಾತಾಡೋದು ಗೊತ್ತಾ ಮಗ? ನಾನು ಈ ಥರದಳು ಅನ್ಕೊಂಡಿದ್ದಿಲ್ಲ. ನಮ್ಮ ಬೀದಿ ಕೊನೆಯಲ್ಲಿಲ್ವ ಮನೆ, ಅಲ್ಲಿಂದ ಅಕ್ಕಡಿಂದ ಹೇಳ್ಕೊ ಬರ್ತಾವಳೆ. ಹಂಗಾರೆ ಏನೋ ಐವತ್ತು ಸಾವಿರ ರೂಪಾಯಿ ಬೆಲೆ ಬೆಳಿತಿಲ್ಲ ನಾವು, ಐವತ್ತು ಸಾವಿರ ರೂಪಾಯಿ ಉಡ್ಸಿ ಅವಳು ಸಾಲ ತೀರ್ಸಕ್ಕೆ ದಾಕ್ಸತ್ತಿಲ್ಲ ಮಗ. ಒಪ್ಪಿಸ್ಬಿಟ್ರೆ ಒಪ್ಪಿಸ್ತೋರೆಲ್ಲ ಕೊಟ್ಟಾರ, ಉದ್ಲಿಕ್ಕೆ ಒಪ್ಪಿಸ್ಕೊ ಒಪ್ಪಿಸ್ಕೊ ಬರ್ತಾಳೆ. ತಿರ್ಗವ ಅವಳ ಕಡೆಗೆ ನ್ಯಾಯ ಹೇಳ್ತೀರ ನೀನು, ನನಗೆ ಎಷ್ಟು ಕೋಪ ತಕ್ಕಿಲ್ಲ. ನಾವು ಕೊಟ್ಟಿರೋರು ಮಾತಾಡ್ತಾರೆ, ನಿಮ್ಗೆ ಗ್ಯಾರಂಟಿ ಆರು ತಿಂಗಳಾಯ್ತಲ್ಲ ಇಸ್ಕೊಂಡು, ಬಡ್ಡಿ ಇಲ್ಲ ದುಡ್ಡು ಕೊಡಕ್ಕಾಗಿಲ್ಲ, ಬಡ್ಡಿನಾರೇ ತಗಕ ಕೊಡಿ, ಕೊಟ್ಬಿಡಕ್ಕದು ಯಾರಿಗೂ ಅನ್ಬೇಕು, ಅದು ಅವ್ರ ದುಡ್ಡ ಯಾರು ತಾವ ಇಸ್ಕೊಟ್ಟಿರೋದು ಅಂತ ಗೊತ್ತಾನೆ. ಅವತ್ತು ಸಮಸ್ಯೆ ಎಷ್ಟಿತ್ತವ, ಚಪ್ಪರದಟ್ಟೆ ಖರ್ಚು ದುಡ್ಡಿಲ್ಲ ಅಂತ ಹತ್ಕೊಂಡು ಕೂತಿದೆ. ಅಂತ ಸಮಯದಲ್ಲ ಸಹಾಯ ಮಾಡೋರು ಅಂದ್ರೆ ನೆನ್ಸ್ಕೋಬೇಕಲ್ವಾ, ನೆನ್ಸ್ಕೋಬೇಕು ನೆನ್ಸ್ಕೊಬಿಡ್ತಾವ. ತಿರ್ಗಾ ಮಾತಾಡ್ತೀಯ ನೀನು. ಅಯ್ಯ ಯಾವತ್ತುವೇ ಕಷ್ಟಕ್ಕಾದವ್ರನ್ನ ನೆನ್ಕೋಬೇಕು, ಬದಲದು ಕಲಿ ನೀನು, ಇದ್ರ ದೇವ್ರು ಒಳ್ಳೇದು ಮಾಡೋಣ. ಮಗ ನಾನೇನು ಈಗಲೂ ಅವ್ಳು ಸಹಾಯ ಮಾಡಿಲ್ಲ ಅಂದಿಲ್ಲ ಕಣ್ ಮಗ, ಸಹಾಯ ಮಾಡಿ ಅಂದ್ಬಿಟ್ಟು ಅವ್ರು ಮಾಡ್ದಂಗೆಲ್ಲ ಅವಮಾನ ಮಾಡ್ಸ್ಕೊಳಕಲ್ದವ ಹೇಳ್ತಿಲ್ಲ. ಅವ ಅಕ್ಕ ನೋಡಿದ್ರೆ ಬೀದಿ ಸುತ್ತಮುತ್ತ ಇರೋ ಮನೆಗಳಿಗೆಲ್ಲ ಹೇಳ್ಕೊ ಬರ್ತಾಳೆ. ಅವು ನೋಡಿದ್ರೆ ಏಕ್ ತುಂಬ ಬಂದು ಅಪ್ಪ ಸುಮ್ಮನೆ ಕೂತಿದ್ರೆ ಈ ಕತ್ಲು ಪಟ್ಟಿ ಇಟ್ಕೊಬಾರ್ದನಂತೆ. ಮುಡ್ಗೊ ಬಡ್ಡಿ ಮಗನೇ ಅಂತ ಮಗನೇ ಇಂಥ ಮಗನೇ ಅಂದ್ರೆ ಯಾರು ಕೇಳೋರು ಇವತ್ತಿನ ಕಾಲದಲ್ಲಿ? ಅವ್ರು ಕಾಸು ಕೊಟ್ಟಾರೆ ಅಂದ್ಬಿಟ್ಟು ಒಂದ್ ಬಾರ್ ಮಾತ್ರ ಅನ್ಸ್ಕೊಂಡಾರ. ಹೇಳ್ತಿ ಹೇಳ್ ತಿರ್ಗಾ ನಾವೆಲ್ಲ ಮಾತ್ಕೊಳ್ ಚಂದ್ವ ಮಾತಾಡ್ಬೋದವೆಲ್ಲ ನೀವು ಮಾತಾಡ್ಬೋದವ. ಈಗ ಅವನು ಕತ್ಲು ಪಟ್ಟಿ ಹಿಡ್ಕೊಂಡು ಹೊಡ್ದ, ಇವಳು ಬೀದಿಲೆಲ್ಲ ಕುಂದ್ಬಿಟ್ಟು ಹೋದ್ಲು. ತೀರೋದ ಸಾಲ ತೀರೋಯ್ತಾ ಹೇಳು, ಹೇಳ್ತಿಯಲ್ಲ ತಿರ್ಗವ ನೀನು. ಮಾತಾಡಕ್ಕುವೆ ಒಂದು ಲೆಕ್ಕಾಚಾರ ಬೇಕನ್ ಮಗ. ಅವಳೇ ಸರಿಯಾ ಕೊಟ್ಟಿರೋ ದುಡ್ಡ, ನಾವೇ ಸರಿ ಇಸ್ಕೊಂಡಿರೋರು, ನಾವೇ ಸರಿಯಾ ಹೇಳು. ಬೀದಿಲಿ ನಿಂತ್ಕೊಂಡು ಹೆಂಗೆ ಹೆಂಗೆ ಕುಣಿದ್ಲು ಗೊತ್ತಾ? ಅವ ಕೊಟ್ಟಿರೋರು ಮಾತಾಡ್ತಾರೆ, ನಿನ್ಗೆ ಅಷ್ಟು ಮಾತಾಡ್ಸ್ಕೊಳಕ್ ಆಯ್ಕಿಲ್ಲ ಅಂದ್ರೆ ತೀರ್ಸ್ಬಿಟ್ಟು ಹೆಂಗಿರ್ಬೇಕು ಹಂಗಿರೋದು ಕಲಿ ನೀನು. ಅದಕ್ಕೆ ಬಂದೆ ಕಣವ, ನೀನು ನೀನು ನಿನ್ ಗಂಡ ಕೊಟ್ಟು ಮಾತಾಡ್ನೇ ಬೇಡ ಆ ವಿಷಯವಾಗಿ ಅಂದಲ್ಲ. ಅದಕ್ಕೆ ತಗಿ ನೀ ಏನು ಮಾಡೋಣ ಈಗ ಹೆಂಗೆ ಮಾಡೋಣ ಅಂತ ಅದೇ ಒಂದು ರಾತ್ರಿ ಬೆಳಗಾನ ನಿದ್ದು ಬರ್ಲಿಲ್ಲ. ಹೆಂಗಾರು ಮಾಡಿ ತಲುಪಿಸ್ಬೇಕು, ಅದು ಯಾಕೆ ಅವ್ರ ಕೈಲೂ ನನ್ನ ಮಾತು ಕೇಳೋದು, ಅಯ್ಯೋ ಏನೋ ಅಂತಿರಂತ ಹಂಗೆ ಅವ್ರ ಅವ್ರ ಕೈಲೂ ನನ್ನ ಮಾತು ಕೇಳ್ಬೇಕಲ್ಲ ಅಂದ್ಬಿಟ್ಟು ಅದನ್ನೇ ಯತ್ನೆ ಮಾಡ್ತಾವೆ ಕಣ್ಮಗ, ಹೆಂಗೆ ಮಾಡೋದು ಅಂದ್ಬಿಟ್ಟು ಕೇಳ್ಬೇಡ ಕಣವ. ಅವರೇ ಪರದಾಡ್ತಾ ಕುಂತವ್ರೆ ಕಂಡು ಕಂಡುವೆ ಪಾಪ ನೋಡು, ಇವ್ಳು ನೀನು ಗೊತ್ತಿರುವಂತ ಮೇಲೆ ಬೇಜಾರು ಮಾಡ್ಕೊತಾರೆ. ಈಗ ನೋಡು ಅಣ್ಣರು ಎಲ್ಲಾರು ಸಿಕ್ಕಿಲ್ಲ ಅಡ್ಜಸ್ಟ್ ಮಾಡಿ ಮನೆ ಕಟ್ಟಿರೋ ದುಡ್ಡ ತಂದು ಕೊಡಕ್ಕೆ ಕೇಳವ.
ಬಂದು ಮಳ್ರಂಗೆ ಅಲ್ಲಿ ಗಂಟ ಐತಿತ್ತಿಲ್ಲ. ಮನೆ ಕಟ್ಟ ತಕ್ಷಣವ ಇಬ್ರು ಬಂದು ಗಂಡು ಹೊರ್ತು ಸೇರ್ಕೊಂಡ್ರಲ್ಲ, ಜ್ಞಾನ ಬೇಡವಾ? ಅಯ್ಯೋ ಕೊಡ್ತಾನೆ ಸುಮ್ಮನೆ. ಅಯ್ಯೋ ಅವನೇ ತಿನ್ಕೊಳ್ಳೋಣ ಅಂತ ನಾಲ್ಕ ಸುಮ್ಕಿರೋ ನನ್ನ ಮಗ ಕೊಡ್ತಾನೆ ಕತೆ. ಅವನು ಯಾರು ನನಗೆ ತಿನ್ನಕ್ಕೆ ಇಷ್ಟಪಡಕ್ಕಿಲ್ಲ ಅಣ್ಣ ಕಣ್ಣೆ ಮಗ. ಅದೇನಂಗಂದಿಯೇ? ಅಯ್ಯೋ ಅಯ್ಯೋ ಅಯ್ಯೋ, ಅದಕ್ಕೆ ಬಿಟ್ಬಿಟ್ಟು ಹೋಗಿದ್ದು. ಹೆಂಗಾರು ಮಾಡ್ಕೊಳ್ಳಿ ನಿನ್ನ ಮಗಳು ಮದುವೆನಾರು ಮಾಡ್ಕೊಳ್ಳಿ, ಓಡ್ಸಕಾರ ಓಡಿಸಿ ಅಂದ್ಬಿಟ್ಟು ಏನು ಜವಾಬ್ದಾರಿಯಾಗಿ ನಿಂತ್ಕೊಂಡು ಓಡಾಡ್ಕೊಂಡು ಮದುವೆ ಮಾಡಿದ್ರೆ ಇನ್ನೂ ಆಡಿವೆ ನೀನು. ಅಯ್ಯೋ ಮಾಡಿಲ್ಲ ಏನೋ ಗಾಚಾರಗಳಿಗೆ ಸುಮ್ಕಿರು. ಅದು ಯಾರ ಯಾವ ದೇವ್ರಿಗೆ ಯಾರು ಮಾಡ್ಸಿದ್ರು ಯಾರು ಗೊತ್ತು. ಅವಳು ತಲೆಗೆಡ್ಸ್ಬಿಟ್ಟು ಹೋಗಿದ್ದು ಕಣ್ ಮಗ, ಅವಳು ತಲೆಗೆಡ್ಸ್ಬಿಟ್ಟು ಹೋಗಿದ್ದು. ತಲೆಗೆಡ್ಸ್ಕೊಂಡು ಕರ್ಕೊ ಹೋದ್ಲು. ಇವನು ಹೋದ, ಏನಾರು ಮಾಡ್ಕೊತೀನಿ ಹಂಗೆ ಹಂಗೆ ಅಂತ ಎದುರಿಸ್ಲಲ್ಲ, ಹೋದ. ಪರವಹಿಸ್ಕೊಂಡು ನೀನು ಹೆಂಗಾರು ಮಾಡ್ಕವ ನಿಮ್ಮ ಮನೆ ಸಂಸಾರ ನೀವು ಏನಾರು ಮಾಡ್ಕೊಳ್ಳಿವ್ರಿ, ನಮ್ಗೇನು ಒಟ್ಕ ಆಂಟಿಗೆ ಏನು ಮಾತಾಡಕ್ಕೆ ಹೋಗ್ಬೇಡ ನೀನು. ನಾನು ಯಾಕೆ ಮಾತಾಡನಿ? ಅಲ್ಲ ಕಣೆ, ನೀನು ದಡ್ಡಿಯ ನೀನು. ಅವಳು ಮನೆ ಕಳದಂತೆ ನೀನು ಅವ್ರು ಚಾಕ್ರಿ ಮಾಡಕ್ಕೆ ಬಂದಿದ್ದೀಯಾ? ಮಾಡ್ತಾಳಪ್ಪ ಅವಳು ಬಂಕವ. ಬಂದವಳು ಈಗ ಬಂದವ ಅಂದ್ಬಿಟ್ಟು ಒಳಗೆ ಹೊಕ್ಕೊಂಡವಳು ಈಚೆ ಬರ್ನಿಲ್ವಲ್ಲ, ಹಂಗೆ ಬುದ್ಧಿ ಕಲಿಯೋದು. ಅವ ನಮ್ಮ ಮನೆ ವಿಷಯ ಕಟ್ಕೊಂಡು ನಿನ್ಗೇನು, ನಾವು ಹೆಂಗಾರು ನೋಡ್ಕೊತೀನಿ ಹೋಗವ ಸುಮ್ಮನೆ ನೀನು. ಜನ ಮನ ಹೋಗ್ದಂಗೆ ಆಡ್ಬೇಕು. ಅಲ್ಲ ಕಣವ, ನಮ್ಮನೆ ಈಗ ಬರೋ ಮಗ ಯಾರ ಹೆಸ್ರು ಹೇಳೋದು? ನಮ್ಮ ಕುಟುಂಬದ ಹೆಸ್ರು ತಾನೇ ಹೇಳೋದು. ಅವಳು ಚೆನ್ನಾಗಿ ನೋಡ್ಕೋಬೇಕು. ಅದಲ್ದಾನೆ ಅವಳು ನನ್ನ ಫ್ರೆಂಡು. ನಾನು ಈ ಮನೆಗೆ ಸೇರಬೇಕು ಅಂದ್ರೆ ಅವಳೇ ಕಾರಣ. ಎಂತೆಂಥವ್ರು ಬಂದು ಕಟ್ಕೊಂಡು ಹೋಗೋರು, ಹೆಂಗೋ ಒಂದು ಒಳ್ಳೆ ಜೀವನ ಸಿಕ್ತು ನನಗೆ. ಆ ಜೀವನ ಕೊಡ್ಸಿದ ಯಾರು? ಅವಳೆ ತಾನೇ. ಅದನ್ನ ಮರ್ತಾರ? ತಿಂದೊಟ್ಟೆ ಮುಂದೆ ಮಡಿಕೊಂಡು ನಾವು ತಿಂದಿಲ್ಲ ಅಂದ್ರೆ ಒಳ್ಳೆ ಕೊಟ್ಟದವ ದೇವರು. ಅದ್ನ ಸಿಯ ಹಿಂದೆ ಮುಂದೆ ಯತ್ನೆ ಮಾಡೋದು ಕಲಿ ನೀನು. ಸುಮ್ಮನೆ ಬಾಯಿ ಬಂದಿದ್ದು ಬಾಯಿ ಕಟ್ಬೇಡ. ಅಯ್ಯೋ ಬಿಡವ, ನೀನಂತೆ ಬುದ್ಧಿವಂತಿಲ್ಲ ನಾನು ಬಿಡು. ನೀನೆಷ್ಟು ಬುದ್ಧಿವಂತೆ? ನಾನು ಬುದ್ಧಿವಂತೆ ಎಲ್ಲ ದಡ್ಡಿ ಕತ್ ಬಿಡು. ನೋಡಿ ಹಿಂಗಂದ್ರೆ ಹಿಂಗಂತೀಯ. ಅಯ್ಯೋ ಹೆಂಗ ಅನ್ನೋದು ಬೇಡ, ಕೊಡಿಲಿ ಬ್ಯಾಕ್ ಕೊಡು, ಗೊತ್ತಾಯ್ತದೆ ಹೋಯ್ತೀನಿ. ಅವ ಅತ್ತೆ ಹೇಳೋದೆ ಸುಮ್ಕಿರು, ವಡೆ ಕಾಳು ಉಣ್ಯಾಕು ಅಂತ ತಿನ್ಕೊ ಹೋಗಿವಂತೆ. ಬೇಡ ಕಣವ, ಯಾವ ವಡೆ ಕಾಳು ಬೇಡ, ಯಾವುದು ಬೇಡ, ಹೋಯ್ತೀನಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.